Hello, welcome to Preity's Silks. ನಿಮ್ಗೆಲ್ಲರಿಗೂ ಗೊತ್ತಿದೆ, ಕೆಲವೊಂದು ಟ್ರೆಂಡ್ ಕಲರ್ಸ್ ತುಂಬಾನೇ ಟ್ರೆಂಡ್ ಬರುತ್ತೆ. ಫಾರ್ ಎಕ್ಸಾಂಪಲ್, ಪರ್ಪಲ್ ಆಗಿರ್ಬೋದು, ರೆಡ್ಗೆ ಲೈಟ್ ಪಿಂಕ್ ಬಂತು, ಡಾರ್ಕ್ ಗ್ರೀನ್ಗೆ light pink, peachish pink colour ಟ್ರೆಂಡಿಗೆ ಬಂತು. ಸೊ ಆ ಥರ ಒಂದು ಶೇಡಲ್ಲಿ ಟ್ರೆಂಡಿಗೆ ಬಂದಾಗ ಇನ್ನೂ ಒಂದು ಕಲರ್ ಟ್ರೆಂಡಲ್ಲಿ ಬಂತು. ಯಾವ colour? This is the one, light blue shade ತುಂಬಾನೇ ಟ್ರೆಂಡಿಗೆ ಬಂತು. ಇದು ಅಷ್ಟೇ, ಆ, ತುಂಬಾ ಜನ ಕೇಳ್ಕೊಂಡು ಬರ್ತಾರೆ, ನಮಗೆ ಲೈಟ್ ಬ್ಲೂ ಶೇಡ್ ಅಲ್ಲಿ ಸ್ಯಾರಿ ಬೇಕು ಅಂತ ಹೇಳ್ಬಿಟ್ಟು. ಸೊ ನಿಮ್ಗೋಸ್ಕರ ನಾವು ಪ್ಯೂರ್ ಹ್ಯಾಂಡ್ಲೂಮ್ ಅಲ್ಲಿ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ಅಲ್ಲಿ ಲೈಟ್ ಬ್ಲೂಗೆ with different shades of borders ತಂದಿದ್ದೀವಿ. So ಯಾವ್ಯಾವ ರೀತಿ ಇದೆ ನೋಡೋಣ. ಫಸ್ಟ್ ಒನ್ ಲೈಟ್ ಬ್ಲೂಗೆ ಈ ರೀತಿ ಬಂದಿದೆ. ಒಂಥರ ಬೇಬಿ ಪಿಂಕ್, ಪಿಚಿಶ್ ಪಿಂಕ್ ಅಂತ ಹೇಳ್ಬೋದು. ಇದು ಸಕ್ಕತ್ತಾಗಿದೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ಸ್ವಲ್ಪ ದೊಡ್ಡ ಬಾರ್ಡರ್. ಕಂಪ್ಲೀಟ್ ಸಾರಿ ಈ ತರ ಬ್ರೊಕೇಡ್ ವೀವಿಂಗ್ಸ್ ಇರುತ್ತೆ. ನೋಡಿ, ಸಕ್ಕತ್ತಾಗಿದೆ. ಕಲರ್ ಕಾಂಬಿನೇಷನ್ ಲವ್ಲಿ ಇದೆ ಅಲ್ಲ? ಬ್ಯೂಟಿಫುಲ್ ಸ್ಯಾರಿ. ಸೊ ಇದರದ್ದು ಪ್ರೈಸ್ ಟ್ವೆಂಟಿ ಫೈವ್ ಥೌಸಂಡ್ ಆಗುತ್ತೆ. ಆ, ಇದು ಬಿಟ್ರೆ ಇನ್ನ ಬ್ಲೂಗೆ ಆರೆಂಜಿಶ್ ಪಿಂಕ್ ಶೇಡ್, ಇದು ಒಂದು ಶೇಡ್ ಸಕ್ಕತ್ತಾಗಿದೆ ಇದನ್ನು. ಸೊ ಇದರ ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಟ್ವೆಂಟಿ ಫೈವ್. ಬ್ಲೂಗೆ ಅಗೇನ್ ಒಂದು ಬೇಬಿ ಪಿಂಕ್ ಕಲರ್ ಇದೆ. ಬಟ್ ಡ್ರೇಪ್ ಮಾಡಿದಾಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಆಗಿ twenty five thousand price. So ಬ್ಲೂಗೆ ಇದೊಂಥರ ರೆಡ್ ಕಲರ್, ರೆಡಿಶ್ ಮರೂನ್ ತರ ಇದೆ. ವೈಬ್ರೆಂಟ್ ಆಗಿ ಬರುತ್ತೆ. Maroon, reddish maroon colour. Open ಮಾಡಿ ನೋಡೋಣ. ಕಂಪ್ಲೀಟ್ ಮರೂನ್ ಅಲ್ಲ, ಕಂಪ್ಲೀಟ್ ರೆಡ್ ಅಲ್ಲ, ಒಂಥರ ಪಿಂಕ್ ಎಲ್ಲ ಮಿಕ್ಸ್ ಇದೆ ಇದು. ಸೊ ಈ ರೀತಿ ಕಾಂಟ್ರಾಸ್ಟ್ ಬರುತ್ತೆ. ಇದು ಅಷ್ಟೇ, ತುಂಬಾ ಚೆನ್ನಾಗಿದೆ. ಇದರ ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಟ್ವೆಂಟಿ ಫೈವ್. ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿರುತ್ತೆ. And next one, lovely shade, light ಬ್ಲೂಗೆ purple colour. So ಇದರದು ಒಂದು ಅಪ್ರಾಕ್ಸಿಮೇಟ್ ಆಗಿ ಎಲ್ಲ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ತೌಸಂಡ್ ರೇಂಜಲ್ಲಿ ಬರುತ್ತೆ. ಸಿಂಗಲ್ ಕಲರ್ ಸಾರಿ ಇದೆ. ಸಖತ್ ಸ್ಮೂತ್ ಇದೆ ಸಾರಿ, ಸಖತ್ ಸಾಫ್ಟ್ ಇದೆ ಇದು. ಆ್ಯಂಡ್ ತುಂಬ ಪ್ರೀಮಿಯಂ ಕ್ವಾಲಿಟಿ ಝರಿ ಉಪಯೋಗಿಸಿರೋದು. ಅಪ್ರಾಕ್ಸಿಮೇಟ್ಲಿ ಒಂದು ಟ್ವೆಂಟಿ ಸೆವೆನ್ ತೌಸಂಡ್ ರೇಂಜಿಗೆ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್, ಇದು ಅಷ್ಟೇ ಸೂಪರ್ಬ್ ಆಗಿದೆ. ಲೈಟ್ ಬ್ಲೂಗೆ ರೆಡ್ ಕಲರ್ ಕಾಂಟ್ರಾಸ್ಟಲ್ಲಿ ಬಂದಿರೋದು. ಸೊ ಸಕ್ಕತ್ತಾಗಿದೆ ಈ ಕಲರ್ ಕೂಡ. ಒಂದು ಅಪ್ರಾಕ್ಸಿಮೇಟ್ ಆಗಿ ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ರೇಂಜಲ್ಲಿ ಬರುತ್ತೆ. ಬ್ಲೂಗೆ ಇನ್ನೊಂದು light baby pink. Light baby pink ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ಮಾಡಿಸ್ತಾ ಇದೀವಿ. ಇದು ಅಷ್ಟೇ, ಅಪ್ರಾಕ್ಸಿಮೇಟ್ಲಿ ಒಂದು ಟ್ವೆಂಟಿ ಫೈವ್ ತೌಸಂಡ್ ರೇಂಜಲ್ಲಿ. ಇದು ಒಂದು ಚೆನ್ನಾಗಿದೆ ಕಲರ್. ಸ್ವಲ್ಪ ಬ್ಲೂ ಅಲ್ಲಿ ಡಿಫ್ರೆಂಟ್ ಶೇಡ್ ಆಫ್ ಬ್ಲೂ ಇದೆ. ಆ, ಅದಕ್ಕೆ ಪರ್ಪಲ್ ಕಲರ್ದು ಕಾಂಟ್ರಾಸ್ಟ್. ಸೊ ಪ್ರೈಸ್ ರೇಂಜ್ ಒಂದು ಟ್ವೆಂಟಿ ತೌಸಂಡ್ ರೇಂಜಲ್ಲಿ ಬರುತ್ತೆ. And single colour with silver zari. ಇದು ಅಷ್ಟೇ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದ್ರ ಫಿನಿಶ್ ತುಂಬ ಸಾಫ್ಟ್ ಫಿನಿಶ್ ಬಂದಿದೆ. ಸೊ ಡ್ರೇಪ್ ಮಾಡೋಕೆ ತುಂಬ ಚೆನ್ನಾಗಿ ಅನ್ಸುತ್ತೆ. ಸಿಲ್ವರ್ ಝರಿಯಲ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು ಥರ್ಟಿ ತೌಸಂಡ್ ರೇಂಜಿಗೆ ಬರುತ್ತೆ. ಆ್ಯಂಡ್ ಲೈಟ್ ಬ್ಲೂಗೆ ಪರ್ಪಲ್.
ಮತ್ತೊಂದು ಸೀರೆ ಇದೆ ಸಖತ್ತಾಗಿರೋದು. ಎಲ್ಲ ಇದೆಲ್ಲ ಅದೇ ಅಪ್ರಾಕ್ಸಿಮೇಟ್ ಆಗಿ ಒಂದು ಟ್ವೆಂಟಿ ಫೈವ್ ಥೌಸಂಡ್ ಆ ಥರ ಎಲ್ಲ ರೇಂಜಿಗೆ ಬರೋ ಅಂಥದ್ದು. ಆ್ಯಂಡ್ ನೆಕ್ಸ್ಟ್ ಒನ್ ಲೈಟ್ ಬ್ಲೂಗೆ ಒಂಥರ ಕಂಪ್ಲೀಟ್ ರೆಡ್ಡು ಅಲ್ಲ, ಕಂಪ್ಲೀಟ್ ಪಿಂಕು ಅಲ್ಲ, ಆ ಥರ ಇದೆ ಕಲರ್. ಸೊ ಇದ್ರದ್ದು ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು twenty five. So most of the sarees are between twenty twenty five thousand range. ಒಂದೆರಡು ಸೀರೆ ಮಾತ್ರ ಒಂದು ತರ್ಟಿ ತೌಸಂಡ್ ರೇಂಜ್ ಬರುತ್ತೆ. These are pure handloom sarees with very good quality zari which is used, and these are pure silk saree, so this comes with silk mark certification. Lovely sarees ಇದೆ. ಈ ಕಲರ್, ಈ ಬ್ಲೂ ಇದೆಯಲ್ಲ, ತುಂಬಾ ಟ್ರೆಂಡಲ್ಲಿ ಇದೆ ಈ ಬ್ಲೂ ಕಲರ್. ಸೊ ನಿಮಗೇನಾರು ಇಷ್ಟ ಆಯಿತು ಅಂದರೆ ಶಾಪ್ ವಿಸಿಟ್ ಮಾಡಿ, ಇದನ್ನೆಲ್ಲ ನೋಡಿ ನೀವು ಹೇಗಿದೆ, ಪಲ್ಲು ಹೇಗಿದೆ, ಬ್ಲೌಸ್ ಹೇಗಿದೆ ನೋಡಿ ಪರ್ಚೇಸ್ ಮಾಡಿ. Thank you.